ವಾಟ್ ಎವರ್ ಐ ಟೆಲ್ಸ್ ಎಲ್ ಹೇಳ್ರಿ ನಿಮ್ಮ ಉತ್ತರಕ್ಕೆ ಪ್ರಶ್ನೆಗೆಲ್ಲ ನಾವು ಉತ್ತರ ಕೊಡಲ್ಲ ವಾಟ್ ಎವರ್ ಐ ಎಂಡ್ ಟೆಲ್ಸ್ ವಿಲ್ ಯು ಒಬೇಡ್ ಇಟ್ ಆರ್ ನಾಟ್ ದಿಸ್ ಇಸ್ ಮೈ ದಿಸ್ ಇಸ್ ಮೈ ರಿಪ್ಲೈ ಟು ಯುವರ್ ಕ್ವಶನ್ ನನಗಿರೋ ಮಾಹಿತಿ ಪ್ರಕಾರ ಎಂಎಲ್ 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 ಎ ಕೆಲವರು ಮಂತ್ರಿ ಹಾಕ್ ನಾನು ಅವ್ರು ಈ ಮಾಡ್ತೀನಿ ಅಂತ ಹೇಳಿದ್ರಲ್ಲ ಅದಕ್ಕೋಸ್ಕರ ಹೋಗಿರ್ಬೋದು ಕೇಂದ್ರ ಕೇಂದ್ರಕ್ಕೆ ಮಂತ್ರಿಗಳು ಮಾಡಿ ಅಂತ ಹೋಗಿರ್ಬೋದು ಸೊ ಇಟ್ ಡಜ್ ಮೀನ್ ದಟ್ ದೇ ಆರ್ ಎಗ್ನೇಸ್ಟ್ ದಿ ಲೀಡರ್ಶಿಪ್ ದೇ ಆರ್ ನಾಟ್ ಎಗ್ನೇಸ್ಟ್ ದಿ ಲೀಡರ್